ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಈ ವಿಡಿಯೋ ಮಾಡ್ತಾ ಇರೋದು ಯಾಕೆ ಅಂತಂದರೆ, ತುಂಬ ದಿನ ಆದಮೇಲೆ ನಾನು ನಮ್ಮ ಫ್ಯಾಮಿಲಿ ಎಲ್ಲರೂ ಸೇರಿ ಹೊರಗಡೆ ಹೋಗಿದ್ವಿ. ನಾವು ಡ್ಯೂಟಿಗೆ ಸೇರಿದ ಮೇಲೆ ಹೊರಗಡೆ ಹೋಗಬೇಕು ಅಂತಂದರೂ ಸಹ ಸಮಯ ಸಿಗೋದಿಲ್ಲ. ಎಲ್ಲರೂ ಒಟ್ಟಿಗೆ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಸಾಧ್ಯ ಇಲ್ಲ ಅಂತಲ್ಲ, ಕೆಲವೊಮ್ಮೆ ನಾವು ಅಂದ್ಕೊಂಡಂಗೆ ಅಂದ್ಕೊಂಡಿದ್ದ ಕಡೆ ಹೋಗೋದಕ್ಕೆ ಆಗೋದಿಲ್ಲ. ಯಾಕೆ ಅಂತಂದರೆ ನಿಮಗೆ ಗೊತ್ತಿದೆ, ಪೊಲೀಸ್ ಡ್ಯೂಟಿ ಯಾವಾಗ ಏನು ಹೇಗೆ ಎಮರ್ಜೆನ್ಸಿ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದೇ ಇಲ್ಲ. ಸೊ ಹಾಗಾಗಿ ಈಗ ನಾನು ಇರುವುದು ಮೆಟರ್ನಿಟಿ ಲೀವಲ್ಲಿ. ಸೊ ಹಂಗಾಗಿ ನಮ್ಮ ಪಾಪುಂಗು 6 ತಿಂಗಳು ಕಂಪ್ಲೀಟ್ ಆಗಿತ್ತು. ಕಂಪ್ಲೀಟ್ ಆಯ್ತಲ್ಲ ಅಂತಂದ್ಬಿಟ್ಟು ಅವನಿಗೂ ಸಹ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಸನ್ನಿಧಿಯಲ್ಲಿ ಅನ್ನಪ್ರಾಶನ ಮಾಡಿಸ್ಕೊಳ್ಳೋಣ, ಹಾಗೆ ಹೊರಗಡೆನೂ ಸಹ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋದಕ್ಕೆ ಆಗುತ್ತೆ ಅಂತ ಹೇಳಿ ನಾನು ಹಾಗೆ ಹೋಗಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ ನೋಡುವ ದಾರಿಯಲ್ಲೇ ನಮಗೆ ಸಿಕ್ಕಿದ್ದು ರಾಷ್ಟ್ರಕವಿ ಕುವೆಂಪು ಅವರ ಕವಿಮನೆ. ಆ ಕವಿಮನೆಗೆ ತುಂಬಾ ಆಸೆಯಿಂದ ನಾವು ಹೋಗಿದ್ದು ತೀರ್ಥಹಳ್ಳಿಯಲ್ಲಿರುವಂತಹ ಅವರ ಸ್ವಂತ ಮನೆ. ಸೊ ಅಲ್ಲಿಗೆ ಹೋಗಿ ಅಲ್ಲಿನ ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿತ್ತು. ತುಂಬ ದಿನದಿಂದ ಆಸೆ ಇತ್ತು, ನಾನು ಸಹ ಕುವೆಂಪು ಅವರ ಮನೆಗೆ ಹೋಗಬೇಕಪ್ಪ, ಭೇಟಿ ಕೊಡಬೇಕು, ಅವರು ಬರೆದಂತಹ ಆ ಕೃತಿಗಳು ಬರೆದಿರುವ ಆ ಸ್ಥಳ ಎಷ್ಟು ಚೆನ್ನಾಗಿದೆ ಅಂತ ನೋಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ನಾವು ಕವಿಶೈಲಗೆ ಭೇಟಿ ಕೊಟ್ಟು ಕುವೆಂಪು ಅವರು ಬರೆದಿರುವಂತಹ ಎಲ್ಲ ಪುಸ್ತಕಗಳನ್ನು ಸಹ ಆ ಕವಿ ಮನೆಯಲ್ಲಿ ನಾವು ಕಾಣ್ಬೋದು ಫ್ರೆಂಡ್ಸ್. ಆಮೇಲೆ ಅವರು ಬರೆದಿರುವಂತಹ ಡಾಕ್ಟರೇಟ್ ಪದವಿಗಳು, ಪ್ರಶಸ್ತಿಗಳು ಹಾಗೂ ಅವರು ಬಳಸ್ತಿದ್ದಂತಹ ವಸ್ತುಗಳು ಪ್ರತಿಯೊಂದು ನಮಗೆ ಅಲ್ಲಿ ಕಾಣಸಿಗುತ್ತೆ ಫ್ರೆಂಡ್ಸ್. ಅದನ್ನು ನಾವು ಎಲ್ಲ ನೋಡಿಕೊಂಡು ಅಲ್ಲಿನ ಪರಿಸರವನ್ನು ನಾವು ಸಂತೃಪ್ತಿಯಿಂದ ಅನುಭವಿಸಿ ನೆಕ್ಸ್ಟ್ ನಾವು ಬಂದಿದ್ದು ಮಲ್ಪೆ ಬೀಚ್ಗೆ. ಮಲ್ಪೆ ಬೀಚಲ್ಲಿ ನಾವು ಸೇಂಟ್ ಮೇರೀಸ್ ಐಲ್ಯಾಂಡ್ಗೆ ನಾವು ಸಹ ಭೇಟಿ ಕೊಟ್ವಿ. ತುಂಬ ಅದ್ಭುತವಾದಂತಹ ವ್ಯೂ ಸಹ ನಮಗೆ ಅಲ್ಲಿ ಸಿಕ್ತು ಫ್ರೆಂಡ್ಸ್. ಎಷ್ಟು ಜನ ಅಲ್ಲಿ ಎಂಟ್ರಿ ಫೀಸ್ ಬಂದ್ಬಿಟ್ಟು ಒಬ್ಬರಿಗೆ 400 ರೂಪಾಯಿ ಇರುತ್ತೆ. ಸೊ ನೀವು ಅಲ್ಲಿಗೆ ಹೋದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ನಾವು ಇವತ್ತು ಹಣ ಸಂಪಾದಿಸ್ತೀವಿ, ನಾಳೆ ಅದು ಇವತ್ತು ಸಂಪಾದಿಸ್ತೀವಿ, ನಾಳೆ ಕಳ್ಕೊತೀವಿ, ಅದೆಲ್ಲ ಮ್ಯಾಟ್ರ್ ಆಗೋದಿಲ್ಲ. ಆದರೆ ಈ ಸಮಯ ಇರುತ್ತಲ್ಲ, ಒಂದು ಸಲ ಹೋದರೆ ಮತ್ತೆ ಸಿಗೋದಿಲ್ಲ. ಮತ್ತು ಈ ಏಜು, ಈ ಸಮಯ ನಮಗೆ ಮತ್ತೆ ಯಾವತ್ತೂ ಸಿಗೋದಿಲ್ಲ. ಈ ಪೊಲೀಸ್ ಇಲಾಖೆಯಲ್ಲಿ ಇರಬೇಕಾದ್ರೆ ನಾವು ನಮ್ಮ ಕೈಲಿ ದುಡ್ಡು ತುಂಬಾ ಇರುತ್ತೆ, ಆದರೆ ಟೈಮಿಗೆ ಸರಿಯಾಗಿ ಊಟ ಮಾಡೋದಕ್ಕೆ ಊಟ ಸಿಗೋದಿಲ್ಲ. ಆದಮೇಲೆ ನಮಗೆ ಅಂತ ಒಂದು ಫ್ಯಾಮಿಲಿ ಟೈಮ್ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ಸಮಯ ಇರೋದಿಲ್ಲ ಅಷ್ಟೇ ಫ್ರೆಂಡ್ಸ್. ಇನ್ನೆಲ್ಲನೂ ಓಕೆ, ಬಟ್ ನಾವು ಅಂದ್ಕೊಂಡಂಗೆ ಸ್ವಂತ ಫ್ಯಾಮಿಲಿಗೆ ಟೈಮ್ ಕೊಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಈ ಟೈಮ್ನಾದರೂ ನಾನು ಯೂಸ್ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ನಾನು ಈ ಸಮಯನ ಈ ರೀತಿನ ಕಳೆದಿದ್ದೀನಿ ಫ್ರೆಂಡ್ಸ್. ನಾನು 6 ತಿಂಗಳು ಕಂಪ್ಲೀಟ್ ಆದಮೇಲೆ ಚೈಲ್ಡ್ ಕೇರ್ ಲೀವ್ ಹಾಕೋಕ್ಕೆ ಅಂತಂದ್ಬಿಟ್ಟು ಸ್ಟೇಷನ್ಗೆ ಹೋಗ್ಬಿಟ್ಟು ಚೈಲ್ಡ್ ಕೇರ್ ಲೀವ್ನ ಹಾಕಿದ್ದೆ. ಈಗ ಕೇಳ್ತೀರಲ್ವಾ, ಚೈಲ್ಡ್ ಕೇರ್ ಲೀವ್ ಹೆಂಗಿರುತ್ತೆ ಮ್ಯಾಮ್, ಮೆಟರ್ನಿಟಿ ಲೀವ್ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು. ಮೆಟರ್ನಿಟಿ ಲೀವು ಪಾಪು ಹುಟ್ಟಿ 120 ದಿನಗಳ ಕಾಲ ಮೆಟರ್ನಿಟಿ ಲೀವ್ ಇರುತ್ತೆ. ಹಾಂ, ಅದಾದ ನಂತರ ನಮಗೆ 6 ತಿಂಗಳು ಶಿಶುಪಾಲನಾ ರಜೆ ಇರುತ್ತೆ. ಸೊ ನಮ್ಗೆ ಯಾವಾಗ ಬೇಕಾದರೂ ಆವಾಗ ನಾವು ಶಿಶುಪಾಲನಾ ರಜೆನ ಹಾಕೋಬೋದು. ಬಟ್ ಮೆಟರ್ನಿಟಿ ಲೀವ್ ಮಾತ್ರ ನಮಗೆ ಪಾಪು ಹುಟ್ಟಿದ ನಂತರದ ದಿನದಿಂದಲೇ ನಮಗೆ ಮೆಟರ್ನಿಟಿ ಲೀವು ಸ್ಟಾರ್ಟ್ ಆಗುತ್ತೆ. ಸೊ ನಾನು ಮೊನ್ನೆ ಹೋಗ್ಬಿಟ್ಟು ಶಿಶುಪಾಲನಾ ರಜೆಗೆ ಅಪ್ಲೈ ಮಾಡಿಕೊಂಡು ಬಂದಿದ್ದೆ. ಸೊ ನೀವಿವಾಗ ಕೇಳ್ಬೋದು, ಮೇಡಮ್ ಮೆಟರ್ನಿಟಿ ಲೀವು ಎಷ್ಟು ತಿಂಗಳಿರುತ್ತೆ ಮತ್ತು ಶಿಶುಪಾಲನಾ ರಜೆ ಹೆಂಗಿರುತ್ತೆ ಮತ್ತು ಸ್ಯಾಲ್ರಿ ಕೊಡ್ತಾರಾ ಅಂತ ಅಂದ್ಬಿಟ್ಟು ಕೇಳ್ಬೋದು. ಹೌದು ಫ್ರೆಂಡ್ಸ್, ನಮಗೆ ಮೆಟರ್ನಿಟಿ ಲೀವ್ ಇದ್ದಾಗ ವಿತ್ ಸ್ಯಾಲ್ರಿ ನಮಗೆ ರಜಾ ಕೊಡ್ತಾರೆ. ಯಾವುದೇ ರೀತಿ ಯಾವುದೇ ಅಮೌಂಟ್ನೂ ಸಹ ಕಟ್ ಮಾಡೋದಿಲ್ಲ. ಎಷ್ಟು ಪ್ರತಿ ತಿಂಗಳು ಬರ್ತಿತ್ತೋ ಅಷ್ಟು ಅಮೌಂಟ್ನ ನಮಗೆ ಲೀವಲ್ಲಿದ್ದಾಗಲೂ ಸಹ ಕೊಡ್ತಾರೆ. ಇದೊಂದು ನಮಗೆ ಗೌರ್ಮೆಂಟ್ನಿಂದ ಕೊಡುವಂಥ ಒಂದು ಉತ್ತಮ ಯೋಜನೆ ಮತ್ತು ಉತ್ತಮ ಅನುಕೂಲ ಅಂತ ಹೇಳ್ಬೋದು. ಮತ್ತೊಮ್ಮೆ ನಮಗೆ ಈ ಸಮಯ, ಈ ಕ್ಷಣ ವಾಪಸ್ ಸಿಗೋದಿಲ್ಲ ಅಂತ ಅಂದ್ಕೊತೀನಿ. ಈ ತಾಯ್ತನದ ಪ್ರತಿಯೊಂದು ಕ್ಷಣವೂ ಸಹ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಆಸೆ ಆಯಿತು. ಸೊ ಹಂಗಾಗಿ ಈ ಚಿಕ್ಕ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಈ ಬಗ್ಗೆ ನಿಮಗೆ ರಜದ ಬಗ್ಗೆ ಅಥವಾ ಯಾವುದೇ ಒಂದು ಮಾಹಿತಿ ಬೇಕಾದಲ್ಲಿ ದಯವಿಟ್ಟು ನಮಗೆ ಕಮೆಂಟ್ ಮಾಡಿ. ನನಗೆ ನಿಮಗೆ ಎಲ್ಲ ಮಾಹಿತಿ ತಿಳಿಸುವಂಥ ಪ್ರಯತ್ನ ಮಾಡ್ತೀನಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬಾ thank you ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.